ಅವಂದೇ ಯಾಕೆ ಹೊಡಿತೀರಾ? ಯಾಕೆ? ಏನೈತೆ ಅಂತದ್ರಲ್ಲಿ? HD ಬೇಕು ಅಂದ್ರೆ ಗೂಗಲ್ ಸಿಗ್ತದೆ, HD ಬೇಕು ಅಂದ್ರೆ ಗೂಗಲ್ ಸಿಗ್ತದೆ. ದೇವ್ರಣಗೂ ನಿಜ, ದೇವ್ರಣಗೂ ನಿಜ. ನಂದು 4K ಕಂಡ್ರು ಮಕ್ಕಳ, ಅದನ್ನ ನೋಡಿ. ನಿಜ ನಾನ್ ಬೇರೆ ಕೇಳು, ದೇವ್ರಾಣೆ ನಿಜ, ದೇವ್ರಣಗೂ ನಿಜ, ನಿಜ ನಾನ್ ಬೇರೆ ಕೇಳು, ದೇವ್ರಾಣೆ ನಿಜ. ಬ್ರೋ ಆಂಕರ್ ಅಂತ ಯಾರು ಬ್ರೋ ಅದು ವಿಡಿಯೋ ಇದ್ದಿ ಬ್ರೋ, ಎಲ್ಲಿ ಬ್ರೋ ಲಿಂಕ್ ಸಿಗುತ್ತೆ ಅಂತ ನನ್ನೇ ಕೇಳ್ತಾನೆ. ಕೋತಿ ನನ್ ಮಗ. ಆಂಕರ್ಗೆ ಆಂಕರ್ ಜೊತೆ ವಿಡಿಯೋ ಯಾರಪ್ಪ ಅದು ಆಂಕರ್ ಅಂತ ಕ್ಯೂರಿಯಸ್ ಮನುಷ್ಯಂಗೆ. ಅದೇ ಇವ್ನು ಮಾಡ್ತಾನೇನೋ ಗೊತ್ತಿಲ್ಲ, ಅದ್ ಯಾರು ಅಂತ ತಿಳ್ಕೊಬಿಡ್ಬೇಕು. ನನ್ ಸಿನಿಮಾ ಕಲರ್ಸ್ಗೆ ಒಳ್ಳೆ ಪ್ರೈಸ್ ಮಾರಿದೀನಿ, ಸಖತ್ತಾಗಿದ್ದೀನಿ. ಮೊನ್ನೆ ಇಂಡೋನೇಷ್ಯಾ ಅವಾರ್ಡ್ ತಗೊಂಬಂದೆ. ಹಣಪ್ಪ ಅಂತ ನ್ಯೂಸ್ ಚಾನಲ್ ಕೊಡಮ್ಮ ಅಂತ ಕೊಡ್ತೀನಿ. ನಿಮ್ pen drive ಮುಂದೆ ನಮ್ದು ಯಾವ್ದು ಇಲ್ಲ ನ್ಯೂಸ್ ಗುರು. ಇದು ಇಂಡೋನೇಷ್ಯಾ ಕಿರೀಟ ಗುರು, ಇದು ಇಂಡೋನೇಷ್ಯಾ, ಇಂಡಿಯಾದಲ್ಲಿ ಸಿಗಲ್ಲ ಇದು. ದೇವ್ರಣಗೂ ನಿಜ, ನಿಜ ನಾನ್ ಬೇರೆ ಕೇಳು, ದೇವ್ರಾಣೆ ನಿಜ.
ಎಷ್ಟ್ ಕೊಟ್ರಿ?
ಅಪ್ಪ ಇಂಡೋನೇಷ್ಯಾದಲ್ಲಿ ಗ್ಲೋಬಲ್ ಅಚೀವರ್ ಅವಾರ್ಡ್ ನಟ ಭಯಂಕರ ಬಂತು. ಆಯ್ತು ಅನ್ಕೊಂಡ್ ಬಂದು ಇಲ್ಲೆಲ್ಲ ಸೌಂಡ್ ಮಾಡಮ್ಮ ಅನ್ಕೊಂಡ್ ನಮಗೂ ಆಸೆ ಅಲ್ವಾ. ಈಗ ಇಂಡೋನೇಷ್ಯನ್ ಬಂದ್ಮೇಲೆ ಎಲ್ಲರಿಗೂ ಇರುವಂತಹ ಲೋಪದೋಷಗಳು, ರೋಗಗಳು ನಮಗೂ ಇದೆ. ಪಬ್ಲಿಸಿಟಿ ಮಾಡ್ಬೇಕು, ಇರ್ಬೇಕು ಅಂತ ಸತ್ಯ ಅದು.
ಅಲ್ಲ, ಇದ್ರ ರಿಲೇಟೆಡ್ ಕ್ವಶನ್ ಕೇಳ್ತೀನಿ. ಇದೇ ಇದು ಪಬ್ಲಿಸಿಟಿ ಆಗಿಲ್ಲ, ಅದೇ ಪ್ರಜ್ವಲ್ ರೂಮಿಗೆ ಪಬ್ಲಿಸಿಟಿ ಆದ ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಅದೇ ನಂಗೆ ಬೇಜಾರು. ಅವ ಅದು ಏನ್ ಗೊತ್ತಾ, ಒಂದ್ ಯಾವ್ದೋ ಶೋ ಮಾಡ್ತಾ ಇದ್ದೆ, ಸಿನಿಮಾ ಪ್ರಮೋಷನ್ ಗೆಲ್ಪ್ ಆಯ್ತೆ ಅಂತ. ನಿಮ್ ಮದುವೆ ಯಾವಾಗಪ್ಪ ಅಂತ ಕೇಳಿದೆ. ಬನ್ನಿ ರೂಮಿಗೆ ಬನ್ನಿ ಹೇಳಮ್ಮ, ಅದು ಅಷ್ಟೇ ಕಟ್ ಮಾಡ್ಕೊಂಡು ಹಾಕತ್ತವೆ ಹಾಳಾದವ್ರೆ.
ಅದೇ ಟ್ರೋಲ್ ಆಗ್ತಿದೆ ಅಂದ್ರೆ ಪ್ರಜ್ವಲ್ ಗಂಡಸನ್ನು ಬಿಡಲ್ವಾ ಅನ್ನೋ ತರ ಟ್ರೋಲ್ ಆಗ್ತಿದೆ.
ಅಯ್ಯೋ ಅಯ್ಯೋ, ಏನಕ್ಕೆ ಹಂಗ್ ಮಾಡ್ಕೊಂಡು ಅವ್ನ್ ಏನಕ್ಕೆ ಕೇಳದ್ನೋ ನನಗೆ. ನಾನು ಆರೋಪ ಮಾಡಲ್ಲ ಪ್ರಜ್ವಲ್ ಮೇಲೆ, ಬಟ್ ನಂಗೆ ಪ್ರಜ್ವಲ್ ಮೇಲೆ ಅನ್ನೋದು ಒಂದೇ ಕೋಪ. ಇವತ್ತು ಚಿತ್ರರಂಗ ಹಿಂಗಾಗೋದಕ್ಕೆ prajwal revanna ಕಾರಣ. ಯಾಕೆಂದ್ರೆ ನಿನ್ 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 ನಿನ್ನ ವಿಚಾರದ ಮುಂದೆ ಸಿನಿಮಾ ನ್ಯೂಸ್ ಆಯ್ತಲ್ಲ ಗುರು. ನಾನ್ ನಟ ಭಯಂಕರಾಗನ ಅಮೆಝಾನ್ ಹಾಕಿದೀನಿ ಗುರು, ನನ್ ನ್ಯೂಸ್ ಬರ್ತಾ ಇಲ್ಲ, ಅವಂದೇ ಯಾಕೆ ಹೊಡಿತೀರಾ? ಯಾಕೆ? ಏನೈತೆ ಅಂತದ್ರಲ್ಲಿ? HD ಬೇಕು ಅಂದ್ರೆ ಗೂಗಲ್ ಸಿಗ್ತದೆ. ನೀವು ಜನಗಳು ಅಷ್ಟೇ, ನೀವ್ ಎಂತವ್ರು ಅಂದ್ರೆ ಆಹಾ ಆಹಾ ಅಯ್ಯೋ ಏನ್ರ ನೀವೆಲ್ಲರೇ ಅದನ್ನೇ ಕುತ್ಕೊಂಡು ಫಾರ್ವರ್ಡ್ ಮಾಡೋದು. ನನಗೆ ಅವನೊಬ್ಬ ಇನ್ಸ್ಟಾಗ್ರಾಮ್ ಅಲ್ಲಿ ಇಂಡೆಕ್ಸ್ ಬ್ರೋ ಆಂಕರ್ ಅಂತ ಯಾರೋ ಬ್ರೋ ಅದು ವಿಡಿಯೋ ಇದ್ದಿ ಬ್ರೋ, ಎಲ್ಲಿ ಬ್ರೋ ಲಿಂಕ್ ಸಿಗುತ್ತೆ ಅಂತ ನನ್ನೇ ಕೇಳ್ತಾನೆ. ಕೋತಿ ನನ್ ಮಗ. ಲೇ ಮುಂಡೆದೆ, ನಟ ಭಯಂಕರ ಲಿಂಕ್ ಕಳಿಸ್ತೀನಿ ಸಿನಿಮಾನ ಅಮೆಝಾನ್ ಅಲ್ಲಿ ನೋಡು, ತೆಂಗ್ ಮುಂಡೆದೆ ಅಂತ ಬೋದೆ. ಸಾರಿ ಸರ್, ಸಾರಿ ಸರ್, ಅಲ್ಲ ಸರ್ ಆಂಕರ್ ಅಂದಲ್ಲ ನಮ್ಗೆ ನಿದ್ದೆನೆ ಬರಲ್ಲ ಸರ್, ನಮ್ ಫೇವ್ರೇಟ್ ಆಂಕರ್ ಅನ್ಕೊಂಡ್ ಟೆನ್ಷನ್ ಆಗ್ಬಿಟ್ಟೆ ಅಂದ.
ಹೌದು, ಸ್ಟಾರ್
ಸ್ಟಾರ್ ಆಂಕರ್ ಅಲ್ಲ, ಅದ್ ಯಾವ ಹೆಸರು ಹೇಳ್ತಿದ್ದ.
ತುಂಬಾ ಜನ ಕ್ಯೂರಿಯಾಸಿಟಿಲಿ ಕಾಯ್ತಿದ್ದಾರೆ ಸ್ಟಾರ್.
ಈಗ ಹಂಗ ಒಂದ್ ನಿಮಿಷ ಅಣ್ಣ, ಕನ್ನಡದ ನಟನಿಗೆ ಈ ಅವಾರ್ಡ್ ಒಂದು ಯಾರು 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 ಅಂತ ನೋಡ್ತೀವಿ. ಆಂಕರ್ಗೆ ಆಂಕರ್ ಜೊತೆ ವಿಡಿಯೋ ಯಾರಪ್ಪ ಅದು ಆಂಕರ್ ಅಂತ ಕ್ಯೂರಿಯಸ್ ಮನುಷ್ಯಂಗೆ ಅದೇ ಇವ್ನು ಮಾಡ್ತಾನೇನೋ ಗೊತ್ತಿಲ್ಲ, ಅದ್ ಯಾರು ಅಂತ ತಿಳ್ಕೊಬಿಡ್ಬೇಕು. ನಮ್ ಜನಗಳದ್ದು ಇದೇ ಪ್ರಾಬ್ಲಮ್. ಇವ್ರು ಇನ್ ಟೈಮ್ಗೆ ಮಾಡೋ ಕೆಲಸ ಮಾಡಲ್ಲ. ಓದೋ ಟೈಮಲ್ಲಿ ಗರ್ಲ್ ಫ್ರೆಂಡ್ ಬಗ್ಗೆ ಯೋಚನೆ ಮಾಡೋದು, ಮನಿಕಳ ಟೈಮ್ಲಿ ತಿನ್ನೋದ್ರ ಬಗ್ಗೆ ಯೋಚನೆ ಮಾಡೋದು. ಹಾ, ಆ ಪಿಂಡ್ರ ಅಂದ್ರೆ ಆಂಕರ್ ಯಾರು, ಇದೇ ಯೋಚನೆ ಮಾಡ್ಕೊಂಡು ಈ ಗಂಡಸರೆಲ್ಲ ತಮ್ಮ ಯೌವನ ಹಾಳು ಮಾಡ್ಕೊತವೆ ತಗ್ಬೋದೇವುಗಳು. ಇದನ್ ಬಿಟ್ಟು ನಟ ಭಯಂಕರ ಸಿನಿಮಾ ಅಮೆಝಾನ್ ಐತೆ ನೋಡಿ, ನಿಮ್ ಲೈಫಲ್ಲಿ ಉದ್ಧಾರ ಆಯ್ತೀರ, ಒಬ್ಬ ನಿರ್ಮಾಪಕ ಹೊಡಿತಾನೆ. ಅದೆಲ್ಲ ಬಿಟ್ಟು ಪೆನ್ ಮುಂಡೆ ತರ ನೀವು ಅದನ್ನೇ ನೋಡ್ಕೊಂಡು ಅದು ಫಾರ್ವರ್ಡ್ ಮೇಲೆ ಫಾರ್ವರ್ಡ್ ಮಾಡ್ಕೊಳ್ಳಿ. ಇವನ ಹತ್ರ ಇದ್ದೆ ಗುರು, ನಂದು ಇನ್ನೊಂದು ವಿಡಿಯೋ ಐತೆ ಟೆಲಿ ಟಾಪಕ್ಕೂ ನಾವು ಕಳಿಸ್ತಾನೆ. ಅದನ್ನ ನೋಡಕ್ ಕೊಡಂತ ಅಪ್ಪ ಅದು ಇದು ಕಣೋ ವಾಟ್ಸಪ್ ವಿಡಿಯೋ ಕಣೋ, ಕ್ವಾಲಿಟಿ ಇರಲ್ಲ, ನಂದು 4K ಕಂಡ್ರೋ ಮಕ್ಕಳ, ಅದನ್ನ ನೋಡಿ.
ನೀವು ಒಂದು ಮೂವಿ ಪ್ರಮೋಷನ್ ತುಂಬಾ ಕಷ್ಟ ಬೀಳ್ಬೇಕು. ಅದೇ pen drive ವಿಡಿಯೋಗೆ 2 ಸೆಕೆಂಡ್ ಸಾಕು ಪ್ರಮೋಷನ್.
ಹೌದಾ? ನಂಗೆ ಗೊತ್ತಿಲ್ಲಕಪ್ಪ, ನಾನು ಯಾವ pen drive ನಾನು ನೋಡಿಲ್ಲ, ನಂತರ ಯಾವ pen drive ಇಲ್ಲ. ನಂತರ ಹಾರ್ಡ್ ಡಿಸ್ಕ್ ಐತೆ, 4 TB hard disk ಅಲ್ಲಿ ಸಿನಿಮಾ ಅಪ್ಲೋಡ್ ಕೊಡಿದ್ರಿ, 4K resolution Natabhayankara Amazon ಐತೆ ನೋಡಿ, ಮುಂದಿನ ವಾರ ಕಲರ್ಸ್ ಅಲ್ಲಿ ಬರ್ತೈತೆ ನೋಡಿ. ಆ pen drive ಗಿಂಡ್ರೆ ನಂಗೆ ಗೊತ್ತಿಲ್ಲ, ಅವ್ನು ಯಾವ ಮಾಡೋ ನಂಗೆ ಗೊತ್ತಿಲ್ಲ, ಅವ್ನು ಯಾವ ಅವನು ಅದು ನಂಗೆ ಗೊತ್ತಿಲ್ಲ. ಆದ್ರೆ ಅದು ಮುಖ ಬ್ಲರ್ ಮಾಡದೆ ಮಾಡಿದ್ದು ಸಮಾಜದ ಹೆಣ್ಮಕ್ಳಿಗೆ, ನನ್ನ ಹೆಣ್ಮಕ್ಳವರು, ನಮ್ಮ ನಾಡಿನ ಹೆಣ್ಮಕ್ಳು, ಅವ್ರ ಘನತೆ ಕುಚ್ಚು ತಂದಿದ್ದು ತಪ್ಪು. ಅದ್ ಯಾರು ಮಾಡೋರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು. ಆದ್ರೆ ಅದೆಲ್ಲದಕ್ಕಿಂತ ಮುಂಚೆ ಪ್ರಜ್ವಲ್, ನೀನ್ ಬಂದು ಫಸ್ಟ್ ಪ್ರೆಸ್ ಮೀಟ್ ಮಾಡೋ ತನಕ ನಮ್ ಇಂಡಸ್ಟ್ರಿಗೆ ಉಳ್ಗಾಲ ಇಲ್ಲ. ನಿನ್ನಿಂದಾನೇ ತೊಂದರೆ ಆಯ್ತಾ ಇರೋದು. ಎಲ್ಲಿದೆಯೋ ಗೊತ್ತಿಲ್ಲ ಬಪ್ಪ. ಸುಮ್ನೆ ನಾವೆಲ್ಲ ಕಷ್ಟಪಟ್ಟು ಕೋಟಿಗಟ್ಟಲೆ ಇನ್ವೆಸ್ಟ್ ಮಾಡಿ ಸಿನಿಮಾ ಮಾಡೋದಂತೆ, ನೀ ಎಲ್ಲೋ ಟುಪುಕು ಹೊಂಟೋಗಂತೆ, ನಿನ್ ಹಿಂದೆ 20 ದಿನ ಮಾಧ್ಯಮ ನಿನ್ ಹಿಂದೆ ಬಿದ್ಬಿಡುತ್ತೆ. ನಾವೇನ್ ಕೂತ್ಕೊಂಡು ಇಲ್ಲಿ
ಈಗ ಏನೇ ಪಾಸಿಟಿವ್ ಮಾತಾಡಿದ್ರು
ಅಪ್ಪೋ ಅಣ್ಣ ಒಂದು ನಿಮಿಷ ಅಣ್ಣ, ದೇವ್ರ ಸತ್ಯವಾಗ್ಲು ಇಂಡೋನೇಷ್ಯಾದಲ್ಲಿ ಅವಾರ್ಡ್ ತರಕ್ಕೆ ನಾನು ಎಷ್ಟು ಹರ್ಕೊಂಡಿದ್ದೀನಿ ನನಗ್ ಗೊತ್ತು ಅಣ್ಣ.
ಅಲ್ಲ, ಯಾಕೆ ಹೇಳ್ತಿದ್ದೀನಿ ಅಂದ್ರೆ,
ನನ್ನ ಸಿನಿಮಾ ಅಮೆಝಾನ್ಗೆ ಹಾಕಿದ್ದೀನಿ, ಅದು ಹೋಯ್ತೈತೆ. ಆದ್ರೆ ಕೆಳಗಡೆ ಬ್ರೋ ಈ ವಿಡಿಯೋ ಜಾಸ್ತಿ ಹೋಯ್ತೆ. ನಾನು ಸೋಷಿಯಲ್ ಮೀಡಿಯಾ ಪ್ರಮೋಷನ್ ಇನ್ಸ್ಟಾ
ವರ್ಷಿಕಾ ಪೂಣಚ್ಚ ಮೇಡಮ್ ಒಂದು ಪೋಸ್ಟ್ ಮಾಡಿದ್ರು.
ಏನಂತ?